ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? Welcome back to Sujivishnuvlogs. ಇವತ್ತು ನಾನು ಡೇಟ್ಸ್ನ ಬಳಸ್ಕೊಂಡು ಹೋಳಿಗೆ ಮಾಡ್ತಾ ಇದ್ದೀನಿ. ಯಾವಾಗೂ ಒಂದೇ ಥರ ಡೇಟ್ಸ್ ಮಾಡೋದಕ್ಕಿಂತ ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡು ತಿಂದರೆ ತುಂಬಾ ಒಳ್ಳೇದಲ್ಲ. ಈಗ ಯುಗಾದಿ ಹಬ್ಬನೂ ಬರ್ತಾ ಇದೆಯಲ್ವಾ, ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಗೆ ಏನಾದ್ರು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನೀವು ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ. ಫಸ್ಟ್ ನಾನು 1.5 ಕಪ್ಪು ಮೈದಾ ಹಸಿಟ್ಟು, 2 ಸ್ಪೂನ್ ಚಿರೋಟಿ ರವೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ನೀರು ಹಾಕ್ಕೊಂಡು ಸಾಫ್ಟಾಗಿ ಕಲಿಸ್ಕೋಬೇಕು ಹಿಟ್ಟನ್ನ. ನಾವು ಎಷ್ಟು ಸಾಫ್ಟಾಗಿ ಕಲಿಸ್ತಿರೋ ಅಷ್ಟು ಚೆನ್ನಾಗಿ ಹೋಳಿಗೆ ಬರುತ್ತೆ. ಈ ಥರ ಎಣ್ಣೆ ಹಾಕಿ 1-2 ಅವರ್ ಅದಾಗೆ ಬಿಡಬೇಕು. ಈಗ ನಾನು ಲಯನ್ ಡೇಟ್ಸ್ನ ತಗೊಂಡಿದ್ದೀನಿ. ಅದನ್ನು ಒಳಗಡೆ ಇರೋ ಸೀಡ್ಸ್ ಎಲ್ಲ ತೆಗಿಬೇಕು. ಬೀಜನೆಲ್ಲ ತೆಗೆದಿಟ್ಕೊಂಡು 1 ಕಪ್ ಆಗೋಷ್ಟು ಡೇಟ್ಸ್ನ ತಗೊಂಡಿದ್ದೀನಿ. ಅದಕ್ಕೆ 1 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಈ ಥರ ಬೇಯಿಸ್ಕೊಬೇಕು. ಬೇಯಿಸ್ಕೊಂಡು ಅದನ್ನು ತಣ್ಣಗ ಆದಮೇಲೆ ಮಿಕ್ಸಿ ಜಾರ್ಗೆ ಹಾಕಿ ಈ ಥರ ನುಣ್ಣಗೆ ಪೇಸ್ಟ್ ಮಾಡ್ಕೊಬೇಕು. ಪೇಸ್ಟ್ ಮಾಡಾದಮೇಲೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆ ಗಸಗಸೆ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೋಬೇಕು. ಆಮೇಲೆ ಎಣ್ಣೆನೋ ತುಪ್ಪನೋ ಯಾವ್ದಾರು ಹಾಕಿ 1 ಟೇಬಲ್ ಸ್ಪೂನ್ ಹಾಕಿ ರುಬ್ಬಿರ್ತೀರಲ್ವ ಡೇಟ್ಸು, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಗಟ್ಟಿ ಆಗುತ್ತೆ, ಅದು ಕಲರ್ ಚೇಂಜ್ ಆಗುತ್ತೆ. ಆ ಥರ ಆದಮೇಲೆ ಗಸಗಸೆ ಹುರಿದಿರೋ ಗಸಗಸೆ ಏಲಕ್ಕಿ ಒಂದು ಅರ್ಧ ಸ್ಪೂನ್ ಹಾಕಿ ಫ್ರೈ ಮಾಡ್ಕೊಬೇಕು. ಸಪೋಸ್ ಏನಾದ್ರು ನಮಗೆ ತಣ್ಣಗಾದ್ಮೇಲೆನೂ ಗಟ್ಟಿಯಾಗಿ ಬಂದಿಲ್ಲ ಅಂದರೆ ಫ್ರಿಜ್ಜಲ್ಲಿಟ್ಟು ಅದನ್ನು ತಣ್ಣಗೆ ಮಾಡ್ಕೊಬೋದು. ಇಲ್ಲ ಅರ್ಜೆಂಟು ಅಂತ ಹೇಳಿದ್ರೆ, ಬೇಗನೆ ಮಾಡ್ಕೊಬೇಕು ಅಂತ ಹೇಳಿದ್ರೆ ಕಡಲೆ ಪಪ್ಪು ಇರುತ್ತಲ್ವ, ಅದನ್ನು ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡಿ ನುಣ್ಣಗೆ ಇದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗೂ ಇರುತ್ತೆ ಮತ್ತು ಬೇಗನೂ ಅದು ಬಾಲ್ ಥರ ಮಾಡ್ಕೊಬೋದು. ನಾನು ಈ ಥರ ಬಾಲ್ ಮಾಡಿ ಇಟ್ಕೊಂಡು ಇವಾಗ ಹಸಿಟ್ಟು ಚೆನ್ನಾಗಿ ನಾದಿದೆ, ಅದನ್ನು ತಗೊಂಡು ಚೆನ್ನಾಗಿ ಇನ್ನೂ ಒಂದ್ಸರಿ ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಎಷ್ಟು ಬೇಕೋ ಅಷ್ಟು ತಗೊಂಡು ಹೂರ್ಣನ ಅದಕ್ಕೆ ಇಟ್ಕೊಂಡು ನಾನು ಬಟರ್ ಶೀಟು ಇಲ್ಲಾಂದರೆ ಬಾಳೆ ಎಲೆ ಯಾವ್ದಾದ್ರು ತೊಗೊಬೋದು. ನಾನು ಬಟರ್ ಶೀಟ್ ತಗೊಂಡಿದ್ದೀನಿ. ಅದಕ್ಕೆ ಎಣ್ಣೆ ಹಾಕಿ ಇವಾಗ ಆ ಹೂರ್ಣನ ಇದಕ್ಕಿಟ್ಟು ನಮಗೆ ಎಕ್ಸ್ಟ್ರಾ ಹಸಿಟ್ಟು ಇರುತ್ತಲ್ವ ಮೇಲೆ, ಅದನ್ನು ತೆಗೆದ್ಬಿಡ್ಬೇಕು. ಅದು ಎಷ್ಟು ಬೇಕೋ ಅಷ್ಟು ಬಾಲ್ ಮಾಡಿಕೊಂಡು ಅದು ಎಕ್ಸ್ಟ್ರಾ ತೆಗೆದುಬಿಟ್ಟು ಅದ್ರ ಮೇಲೆ ಮತ್ತೆ ಎಣ್ಣೆ ಹಾಕಿ ಅದ್ರ ಮೇಲೆ ಕವರ್ ಇರುತ್ತಲ್ಲ, ಇವಾಗ ಸೀರೆ ಎಲ್ಲ ಬರುತ್ತಲ್ವ, ಆ ಥರ ಕವರ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಆ ಥರ ಕವರ್ ಹಾಕಿ ಚಪಾತಿ ತೀಡ್ತೀವಲ್ಲ ನಾವು, ಆ ಕೋಲಲ್ಲಿ ತೀಡ್ಕೊಂಡ್ರೆ ಬೇಗನೆ ಆಗುತ್ತೆ. ತುಂಬ ಈಸಿಯಾಗಿ ಈ ಥರ ಮಾಡೋದ್ರಿಂದ ತುಂಬಾ ಈಸಿಯಾಗಿ ಆಗುತ್ತೆ. ಇಲ್ಲಾಂದ್ರೆ ಬೇಡ ಅಂದರೆ ನಮಗೆ ಕೈಯಲ್ಲಿ ಕೂಡ ಈ ಥರ ತಟ್ಕೋಬೋದು. ತೆಳುವಾಗಿ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ತುಂಬಾನೇ ಟಿಪ್ಸ್ ಇದೆ, ನಮ್ಗೆ ಯಾವ ಟಿಪ್ಸ್ ಬೇಕೋ ಆ ಥರ ಯೂಸ್ ಮಾಡ್ಕೊಂಡು ತಟ್ಕೋಬೋದು. ಆಮೇಲೆ ಸ್ಟೋವ್ ಮೇಲೆ ತವ ಇಟ್ಕೊಂಡು ಅದು ಬಿಸಿ ಆದಮೇಲೆ ಈ ಥರ ಬಟರ್ ಶೀಟ್ನೇ ಹಾಕೊಬೋದು ಮೇಲೆ. ಈ ಥರ ಹಾಕಿ ತುಪ್ಪ ಹಾಕಿ ಎರಡು ಸೈಡ್ ಫ್ರೈ ಮಾಡ್ಕೊಬೇಕು.
ಅಷ್ಟೇ, ತುಂಬಾನೇ ಟೇಸ್ಟಾಗೂ ಇರುತ್ತೆ, ಹೆಲ್ದಿಯಾಗೂ ಇರುತ್ತೆ. ಇದರಲ್ಲಿ ಶುಗರು ಇರಲ್ಲ, ಬೆಲ್ಲನೂ ಇರಲ್ಲ, ಟೇಸ್ಟಾಗೂ.